ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಬಂದು ಬಾಡಿ ಮೆಜರ್ಮೆಂಟ್ ತೆಗೆದು ಹೇಗೆ ಬ್ಲೌಸ್ನ ಕಟಿಂಗ್ ಮಾಡೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಬಾಡಿ ಮೆಜರ್ಮೆಂಟ್ ತೊಗೊಂಡು ಹೇಗೆ ಬ್ಲೌಸ್ ಮೇಲೆ ಮಾರ್ಕಿಂಗ್ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಫಸ್ಟಿಗೆ ಲೆಂತ್ ತೊಗೊಳ್ಬೇಕು. ಶೋಲ್ಡರ್ನ ಸೆಂಟರಿಂದ ಟೇಪ್ನ ಈ ರೀತಿ ಹಿಡಿದು ನಿಪ್ಪಲ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಏನಿದೆ ಅದ್ರ ಕೆಳಗೆ ಬೆಳ್ಳಿಂದ ಈ ಥರ ಲಾಕ್ ಮಾಡಿಕೊಂಡು ನಿಮಗೆ ಅದಕ್ಕೆ ಎಷ್ಟುದ್ದ ಬೇಕು ಅಷ್ಟುದ್ದ ನೀವು ಬ್ಲೌಸ್ನ ಲೆಂತ್ ತೊಗೊಳ್ಬೇಕು. ಅದಾದಮೇಲೆ ಎದೆಯ ಸುತ್ತಳತೆ. ಸೊ ಎದೆಯ ಸುತ್ತಳತೆ ನೋಡಿ, ಈ ರೀತಿ ಟೇಪ್ನ ಕರೆಕ್ಟಾಗಿ ಇಟ್ಕೊಂಡು ಹಿಂದೆ ಎಲ್ಲ ಕರೆಕ್ಟ್ ಇದೆಯಾ ನೋಡಿಕೊಂಡು ನೋಡಿ, ಈ ರೀತಿ ಬ್ಯಾಕಲ್ಲಿ ಟೇಪ್ ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ನೋಡಿಕೊಂಡು ಕನ್ಫರ್ಮ್ ಮಾಡಿಕೊಂಡು ಎದೆಯ ಸುತ್ತಳತೆನ ತೊಗೊಳ್ಳಿ. ಅದಾದಮೇಲೆ ಸೊಂಟದ ಸುತ್ತಳತೆ ನೋಡಿ, ಎಲ್ಲಿವರೆಗೂ ನೀವು ಬ್ಲೌಸ್ನ ಲೆಂತ್ ತೊಗೊಂಡಿದ್ದೀರಿ ಅಲ್ಲಿಯೇ ಸುತ್ತಳತೆ ಈ ರೀತಿ ಟೈಟಾಗಿ ಟೇಪಲ್ಲಿ ಇಟ್ಕೊಂಡು ಟೈಟಾಗಿ ತೊಗೊಳ್ಬೇಕು. ಏನು ರೆಗ್ಯುಲರ್ ಇರುತ್ತೆ ಸ್ವಲ್ಪ ಟೈಟಾಗೆ ತಗೊಳ್ಳಿ, ಏನಕ್ಕಂದರೆ ಕೈ ಮೇಲೆತ್ತಿದಾಗ ಬ್ಲೌಸು ಮೇಲಕ್ಕೆ ಹೋಗಬಾರ್ದು. ಸೊಂಟದಲ್ಲಿ ಲೂಸಾಗಿ ತೊಗೊಂಡ್ರೆ ಕೈ ಮೇಲೆತ್ತಿದಾಗ ಬ್ಲೌಸ್ ಮೇಲಕ್ಕೆ ಹೋಗೋ ಚಾನ್ಸ್ ಇರುತ್ತೆ. ನೆಕ್ಕಿನ ಉದ್ದ, ಫ್ರಂಟ್ ನೆಕ್ ಉದ್ದನ ನೋಡಿ, ಟೇಪ್ನ ಶೋಲ್ಡರಿಂದ ಈ ರೀತಿ ಕೆಳಗೆ ಬಿಟ್ಟು ಸೊ ಅಲ್ಲಿಂದ ನಿಮಗೆ ಸ್ಟ್ರೈಟು ಎಲ್ಲಿಗೆ ಬೇಕೇ ಅಲ್ಲಿಗೆ ಆರು ಆರು ಇಂಚು, ಆರೂವರೆ, ಏಳು ಇಂಚು. ಸೊ ಫ್ರಂಟ್ ಡೀಪು ಏಳು ಒಂದು ಏಳು ಇಂಚುವರೆಗೂ ಇಟ್ಕೊಳ್ಬೋದು, ಏನು ತೊಂದರೆ ಇಲ್ಲ ನೋಡಿ. ಸೊ ಈ ರೀತಿ ಬೋಟ್ ನೆಕ್ ಬಂದರೆ boat neck, normal neck normal neck ಬೇಕಂದರೆ ನಾರ್ಮಲ್ ನೆಕ್. ನಿಮ್ಮ ಬ್ಲೌಸ್ನ ಯಾವ ಬ್ಲೌಸು ನೀವು ಸ್ಟಿಚ್ ಮಾಡ್ತೀರಾ, ಬೋಟ್ ನೆಕ್ ಅಥವಾ ನಾರ್ಮಲ್ ನೆಕ್, ಅದ್ರ ಪ್ರಕಾರ ಅಳತೆ ತಗೊಳ್ಳಿ. ಸೊ ಅದಾದಮೇಲೆ ಬ್ಯಾಕ್ ನೆಕ್, ಬ್ಯಾಕ್ ನೆಕ್ಕು ಅಷ್ಟೇ ಸೇಮ್ ಅದೇ ಥರ ಶೋಲ್ಡರ್ ಸೆಂಟರ್ ಶೋಲ್ಡರ್ ಸೆಂಟರಿಂದ ಟೇಪ್ ಇಟ್ಟು ಈ ರೀತಿ ಇಟ್ಕೊಂಡು ಬ್ಯಾಕ್ ನೆಕ್ ಡೀಪ್ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ ತೊಗೊಳ್ಬೇಕು. ಸೊ ಅದಾದಮೇಲೆ ನಿಪ್ಪಲ್ ಪಾಯಿಂಟ್ ಅಥವಾ ಅಪೆಕ್ಸ್ ಪಾಯಿಂಟ್ ಅಥವಾ ಮಿಡಲ್ ಚೆಸ್ಟ್ ಲೈನ್. ಸೊ ನೋಡಿ, ಸೆನ್ ಶೋಲ್ಡರ್ ಸೆಂಟರಿಂದ ಟೇಪ್ ಹಿಡಿದು ಏನು ನಿಪ್ಪಲ್ ಪಾಯಿಂಟ್ ಇದೆ ಸೊ ಅಲ್ಲಿಗೆ ಎಷ್ಟು ಬರುತ್ತೆ ಸೊ ಅಷ್ಟು ನೀವು ಚೆಕ್ ಮಾಡಿಕೊಂಡು ಮೆಷರ್ಮೆಂಟ್ನ ತೊಗೊಳ್ಬೇಕು. ಸೊ ಅದಾದಮೇಲೆ ನಾವು ತೋಳಿನ ಉದ್ದ ತೋಳಿನ ಉದ್ದ ತೋಳಿನ ಉದ್ದ ಈ ರೀತಿ ಟೇಪಿಂದ ನಿಮಗೆ ಹಾಫ್ ಶೋಲ್ಡ್ ಹಾಫ್ ಸ್ಲೀವ್ ಬೇಕಾ ಹಾಫ್ ಸ್ಲೀವ್, ಫುಲ್ ಸ್ಲೀವ್ ಬೇಕಾ ಫುಲ್ ಸ್ಲೀವ್. ಸೊ ಈ ರೀತಿ ಮೆಷರ್ ಮಾಡಿ ತೊಗೊಳ್ಬೇಕು. ಎಲ್ಲಿಗೆ ಬೇಕೇ ಅಲ್ಲಿಗೆ ತೊಗೊಳ್ಬೇಕು.
ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಶುರು ಮಾಡೋಕ್ಕೆ ಮುಂಚೆ ಇನ್ನೂ ಹೊಸದಾಗಿ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನಾನು ಆಲ್ರೆಡಿ ನಾನು ನಿಮಗೆ ಸುಮಾರಷ್ಟು ಬ್ಲೌಸ್ನ ಹೇಳ್ಕೊಟ್ಟಿದ್ದೀನಿ. ಸೊ ಅದರಲ್ಲೆಲ್ಲ ನಾನು ವಿತ್ ಫಾರ್ಮುಲಾ ಹೇಳ್ಕೊಟ್ಟಿದ್ದೀನಿ, ಕೆಲವೊಂದು ಕಡೆ ಫಾರ್ಮುಲಾ ಹೇಳ್ಕೊಟ್ಟಿದ್ದೀನಿ. ಬಟ್ ಇದರಲ್ಲಿ ಹಾಗಲ್ಲ, ಬಾಡಿ ಮೆಷರ್ಮೆಂಟ್ ತೆಗೆದು ಹೇಗೆ ಮಾರ್ಕ್ ಮಾಡೋದು ಅನ್ನೋದನ್ನು ಡೀಟೇಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಇದರಲ್ಲಿ ಯಾವುದೇ ಫಾರ್ಮುಲಾ ಅಪ್ಲೈ ಆಗಲ್ಲ. ಏನು ಬಾಡಿ ಮೆಷರ್ಮೆಂಟಲ್ಲಿ ನನಗೆ ಮೆಷರ್ ಸಿಕ್ಕಿದೆ, ಸೊ ಆ ಮೆಷರ್ ಮೇಲೆ ನಾನು ನಿಮಗೆ ಕಟಿಂಗ್ ತೋರಿಸ್ತಾ ಇರೋದು. ಯಾವುದೇ ಫಾರ್ಮುಲಾ ನಾನು ಅಪ್ಲೈ ಮಾಡ್ತಾ ಇಲ್ಲ. ಸೊ ಬನ್ನಿ ಶುರು ಮಾಡೋಣ. ಇವ್ರದ್ದು ಬ್ಲೌಸ್ನ ಉದ್ದ ಲೆಂತ್ ಬಂದು ರೆಡಿ ಹದಿನಾಲ್ಕು ಇಂಚು. ಸೊ ಅದಕ್ಕೆ ಒಂದು ಇಂಚು ಸೇರಿಸಿ ನೋಡಿ ಹದಿನೈದು ಇಂಚಿಗೆ ಉದ್ದ ತೊಗೊಂಡಿದ್ದೀನಿ. ಮೂವತ್ತೆರಡು ಇಂಚಿನ ಎದೆ ಸುತ್ತಳತೆಯ ಬ್ಲೌಸು. ಮೂವತ್ತೆರಡು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟು ಇಂಚ್ ಆಗುತ್ತೆ. ಎಂಟು ಇಂಚಿಗೆ ಮೂರು ಇಂಚು ಸೇರಿಸಿ ಹನ್ನೊಂದು ಇಂಚಿಗೆ ನಾನು ಅಗಲ ತೊಗೊಂಡಿದ್ದೀನಿ. ಫಸ್ಟಿಗೆ ನಾವು ಶೋಲ್ಡರ್ನ ಮಾರ್ಕ್ ಹಾಕೋಣ. ಶೋಲ್ಡರ್ ಮಾರ್ಕ್ ಹಾಕೊಳ್ಳೋಕೆ ಮುಂಚೆ ಬ್ಯಾಕಲ್ಲಿ ಡೀಪ್ ಎಷ್ಟಿದೆ ಅಂತ ನೋಡಬೇಕು. ಸೊ ಬ್ಯಾಕಲ್ಲಿ ಇವ್ರದ್ದು ಡೀಪ್ ಬಂದು ಹತ್ತು ಇಂಚಿದೆ. ಹತ್ತು ಇಂಚು ಡೀಪ್ ನೆಕ್ ಇದೆ. ಸೊ ಹೆವಿ ಡೀಪ್ ನೆಕ್ಕು ಹತ್ತು ಇಂಚ್ ಅಂದರೆ ಹೆವಿ. ಸೊ ಮೂವತ್ತೆರಡು ಇಂಚ್ ಅಂದರೆ ಸ್ಮಾಲ್ ಸೈಜು. ಸೊ ಎಷ್ಟು ಇಟ್ಕೊಳ್ಳೋಣ ನೋಡಿ, ಇಲ್ಲಿ ಒಂದು ಮುಕ್ಕಾಲು ಇಂಚು ನೆಕ್ ಅಗಲ ಇಡ್ತಾ ಇದ್ದೀನಿ, ಒಂದು ಮುಕ್ಕಾಲು ಇಂಚು, ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಇಡ್ತಾ ಇದ್ದೀನಿ. ಸೊ ಟೋಟಲ್ ಶೋಲ್ಡರ್ ಎಷ್ಟಾಯಿತು ನಮ್ಮದು? ನಾಲ್ಕೂವರೆ ಆಯಿತಾ. ಇವ್ರದ್ದು ಶೋಲ್ಡರ್ನ ನಾನು ಮೆಷರ್ ತೆಗೆದಾಗ ಇವ್ರ ಶೋಲ್ಡರ್ ಇರೋದು ಎಷ್ಟು ಗೊತ್ತಾ? ಹದಿನಾಲ್ಕೂವರೆ ಇಂಚು ಶೋಲ್ಡರ್ ಇದೆ. ಸ್ಮಾಲ್ ಸೈಜು ಹದಿನಾಲ್ಕೂವರೆ ಇಂಚು ಶೋಲ್ಡರ್ ಇದೆ. ಬಟ್ ನಾನಿಲ್ಲಿ ಇಡ್ತಾ ಇರೋದು ಬರೀ ನಾಲ್ಕೂವರೆ ಇಂಚು. ಕಾರಣ ಗೊತ್ತಲ್ಲ, ಇವಾಗ ನೋಡಿ ಹದಿನಾಲ್ಕೂವರೆ ಇಂಚು ಶೋಲ್ಡರ್ ಅಂದರೆ ಅದರಲ್ಲಿ ಹಾಫ್ ಅಂದರೆ ಏಳು ಕಾಲು ಇಂಚು. ಏಳು ಕಾಲು ಇಂಚು ಅವ್ರದ್ದು ಎಕ್ಸಾಕ್ಟ್ ಶೋಲ್ಡರ್. ಒಂದು ಶೋ ಒಂದು ಒಂದು ಲೆಫ್ಟ್ ಸೈಡ್ ಶೋಲ್ಡರಿಂದ ರೈಟ್ ಸೈಡ್ ಶೋಲ್ಡರ್ವರೆಗೆ. ಸೊ ಎಷ್ಟಿರೋದು? ಹದಿನಾಲ್ಕೂವರೆ ಅವ್ರದ್ದು ಬಂದಿರೋದು. ಅದರಲ್ಲಿ ಈ ಥರ ಫೋಲ್ಡೆಡ್ ಮಾಡಿ ನಾವು ಮಾರ್ಕ್ ಹಾಕ್ತೀವಿ ಅಂತ ಅಂದರೆ ಬೋಟ್ ನೆಕ್ಕಿಗೆಲ್ಲ ಏಳು ಕಾಲು ಇಂಚು ಇಡ್ತೀವಿ. ಸೊ ಇಲ್ಲಿ ನಾನು ಇಟ್ಟಿರೋದು ಎಷ್ಟು? ನಾಲ್ಕೂವರೆ ಇಂಚು. ಸೊ ಏಳು ಕಾಲಲ್ಲಿ ಇವಾಗ ಆರ್ಮೋಲ್ ಇಲ್ಲಿ ನಾಲ್ಕೂವರೆ ಬಂತು. ಹಾಗಂತ ಹೇಳ್ಬಿಟ್ಟು ನಾವು ನಾಲ್ಕೂವರೆ ಇಟ್ಕೊಳಕ್ಕಾಗಲ್ಲ ಶೋಲ್ಡರ್ನ. ಸೊ ಇವಾಗ ಇಲ್ಲಿ ನಾನೇನು ಮಾಡ್ತೀನಿ, ಐದು ಕಾಲು ಇಂಚು ಶೋಲ್ಡರ್ ಆರ್ಮೋಲ್ ಇಡ್ತೀನಿ ಉದ್ದ. ಐದು ಕಾಲು ಇಂಚು ಆರ್ಮೋಲು ಲೈನ್ ಹಾಕೋಣ. ಇವ್ರದ್ದು ನಾನು ಆರ್ಮೋಲ್ ರೌಂಡ್ ತೊಗೊಂಡಿದ್ದೀನಿ. ಸೊ ಆರ್ಮೋಲ್ ರೌಂಡ್, ಕೆಲವರು ಆರ್ಮೋಲ್ ರೌಂಡ್ ನೀವೇನು ಮಾರ್ಕ್ ಹಾಕಲ್ಲ, ಹೆಂಗೆ ಮಾಡ್ತೀರಾ ಅಂತ ಕೇಳ್ತೀರಾ. ಸೊ ಇವತ್ತು ನಾನು ನಿಮ್ಗೆ ಆನ್ಸರ್ ಕೊಡ್ತೀನಿ. ನೋಡಿ, ಇಲ್ಲಿ ನಾ ಇಲ್ಲಿಂದ ಇಲ್ಲಿಗೆ ನಾಲ್ಕೂವರೆ ಇಂಚು ಮಾರ್ಕ್ ಆಗಿತ್ತಲ್ಲ, ಸೊ ಅದೇ ಮಾರ್ಕ್ನ ಇಲ್ಲೂ ಹಾಕ್ಕೊಂಡು ಈ ರೀತಿ ಲೈನ್ ಹಾಕ್ಕೊಳ್ಳಿ.
ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಮೂವತ್ತೆರಡು ಇಂಚಿನ ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಎಂಟಾಗುತ್ತೆ. ಸೊ ಇಲ್ಲಿಂದ ಒಂದು ನಾನು ಸ್ಲೀವ್ ಶೇಪ್ ಕೊ ಇದು ಸಾರಿ ಆರ್ಮೋಲ್ ಶೇಪ್ ಕೊಡ್ತೀನಿ, ಬ್ಯಾಕ್ ಆರ್ಮೋಲ್ ಶೇಪ್. ಇವ್ರದ್ದು ಆರ್ಮ್ ಹೋಲ್ ರೌಂಡ್ ಬಂದು ಹದಿನಾರು ಇಂಚು. ಸೊ ಇಲ್ಲಿ ಈ ರೀತಿ ಶೋಲ್ಡರ್ ಅಟ್ಯಾಚಿಗೆ ಹಾಫ್ ಇಂಚು ಬಿಟ್ಬಿಡಿ. ಸೊ ಈ ರೀತಿ ಫೋಲ್ಡೆಡ್ ಮಾಡಿ ಏಳು ಕಾಲು ಇಂಚಲ್ಲಿ ನಾನು ಇದರಲ್ಲಿ ಲೆಸ್ ಮಾಡಿರೋದು ಎರಡು ಮುಕ್ಕಾಲು ಇಂಚು. ಎರಡು ಮುಕ್ಕಾಲು ಇಂಚು ಲೆಸ್ ಮಾಡಬೇಕು ಅಂತ ನಾನು ಮಾಡಿಲ್ಲ. ಇಷ್ಟು ಡೀಪ್ ಇರೋರಿಗೆ ಒಂದೂವರೆ ಇಂಚು ನೆಕ್ಕಾಗಲ, ಎರಡು ಮುಕ್ಕಾಲು ಇಂಚು ಶೋಲ್ಡರ್ ಇಟ್ಟಾಗ ಈ ಮುಕ್ಕಾಲು ಇಂಚು ಅನ್ನೋದು ಸೀಮಿಂಗ್ ಅಲವೆನ್ಸ್ಗೆಲ್ಲ ಹೋಗಿ, ಸೊ ಟೋಟಲು ನಮಗೆ ಇಲ್ಲಿ ಸಿಗೋದು ಒಂದೂವರೆ ಇಂಚು ಹೋಗಿ, ಸಾರಿ ಒಂದು ಮುಕ್ಕಾಲು ಇಂಚು ಹೋಗಿ ಎರಡು ಇಂಚು ನೆಕ್ಕಾಗಲಾಗುತ್ತೆ. ಸೀಮಿಂಗ್ ಅಲವೆನ್ಸ್ ಎಲ್ಲ ಹೋಗಿ ನಮಗೆ ಎರಡು ಇಂಚು ಎರಡು ಇಂಚು ಶೋಲ್ಡರ್ ಸಿಗುತ್ತೆ. ಸೊ ಈ ಸೈಜಿಗೆ ಇಷ್ಟು ಜಾಸ್ತಿ ಆಯಿತು, ತುಂಬ ಇದನ್ನೇ ಸಾಕು ಈ ಸೈಜಿಗೆ ಅಂತ ಅಂದರೆ ನಾನು ಏನು ಹೇಳಿರೋದು, ಇದು ಇವ್ರದ್ದು ಹತ್ತು ಇಂಚು ಡೀಪ್ ನೆಕ್ ಇದೆ. ಸಪೋಸ್ ಬೋಟ್ ನೆಕ್ ಇಟ್ಟರೆ ಹಂಡ್ರೆಡ್ ಪರ್ಸೆಂಟ್ ನಾನು ಏಳು ಇಂಚು ನಾನು ಶೋಲ್ಡರ್ ಇಡ್ತಿದ್ದೆ. ಸೊ ಇದು ನಾರ್ಮಲ್ ನೆಕ್ಕು ಹಾಗೆ ಡೀಪ್ ನೆಕ್ ಇರೋದ್ರಿಂದ ನಾನಿಲ್ಲಿ ಹತ್ತು ಇಂಚು ಡೀಪ್ ನೆಕ್ ಇದ್ದಾಗ ನೋಡಿ ಇಷ್ಟು ನಾನು ನೆಕ್ ಅಗಲ ಒಂದೂವರೆ ಇಂಚು, ಟೋಟಲ್ ಶೋಲ್ಡರ್ ನಾಲ್ಕೂವರೆ. ಸೊ ಟೋಟಲ್ ಶೋಲ್ಡರ್ ನಾಲ್ಕೂವರೆ ಇಟ್ಟಿದ್ದೀನಿ. ಹದಿನಾರು ಇಂಚು ಇವ್ರದ್ದು ಆರ್ಮೋಲ್ ರೌಂಡ್ ಇದೆ. ಸೊ ಶೋಲ್ಡರ್ ಅಟ್ಯಾಚಿಗೆ ಹಾಫ್ ಇಂಚು ಬಿಟ್ಟು ನಾವು ಇಲ್ಲಿಂದ ಮಾರ್ಕ್ ಮಾಡೋಣ. ಮಾರ್ಕ್ ಮಾಡಿಬಿಟ್ಟು ಇದೇನಾಗುತ್ತೆ, ನಾವು ಸ್ಟಿಚ್ ಮಾಡೋಷ್ಟೊತ್ತಿಗೆ ನೋಡಿ ಇಲ್ಲಿ ಬರುತ್ತೆ. ಸೊ ಇಲ್ಲಿ ಮಾರ್ಕ್ ಮಾಡಿದ್ದೀವಲ್ವಾ, ಇಲ್ಲಿ ನಾವು ಕಟ್ಟಿಂಗ್ ಮಾಡ್ತೀವಿ, ಇಲ್ಲಿ ಕಟ್ಟಿಂಗ್ ಮಾಡ್ತೀವಿ. ಸ್ಟಿಚಿಂಗ್ ಮಾಡೋವಾಗ ಅದೇನಾಗುತ್ತೆ, ಇಲ್ಲಿಗೆ ಬರುತ್ತೆ. ಯಾಕಂದರೆ ನಾವು ಹಾಫ್ ಇಂಚು ಇದರಲ್ಲಿ ಸ್ಲೀವ್ ಅಟ್ಯಾಚ್ ಮಾಡುವಾಗ ಹಾಫ್ ಇಂಚು ಮಾರ್ಜಿನ್, ಬಾಡಿದಾಗಲಿ ಸ್ಲೀವ್ದಾಗಲಿ ಹಾಫ್ ಇಂಚು ಮಾರ್ಜಿನ್ ತೊಗೊಳ್ತೀವಿ. ಸೊ ಅದೇನಾಗುತ್ತೆ, ಹಿಂಗೆ ಬರುತ್ತೆ ನೋಡಿ, ಹಿಂಗೆ ಬರುತ್ತೆ. ಇದು ಸ್ಟಿಚಿಂಗ್ ಮಾಡುವಾಗ ನೋಡಿ ಈ ಈ ರೀತಿ ಬರುತ್ತೆ. ನಾನು ಸೀಮಿಂಗ್ ಅಲೈನ್ಸ್ಗೆ ಇಲ್ಲಿ ಎರಡು ಇಂಚು ಶೋಲ್ಡರ್ ಸಿಗುತ್ತೆ, ಮುಕ್ಕಾಲು ಇಂಚು ಸೀಮಿಂಗ್ ಅಲೈನ್ಸ್ಗೆ ಅಂತ ಹೇಳಿದ್ದೆ. ಸೊ ಒಂದೂವರೆ ಇಂಚು ನೆಕ್ ಆಗಲ ಇಲ್ಲಿಂದ ನೋಡಿ, ಇಲ್ಲಿಂದ ಎರಡು ಮುಕ್ಕಾಲು ಇಂಚು ಇಲ್ಲಿಗೆ ಎರಡು ಮುಕ್ಕಾಲು ಇಂಚಿಗೆ ಜಸ್ಟ್ ಶೋಲ್ಡರ್ನ ನಾನು ಮಾರ್ಕ್ ಮಾಡಿರೋದು ನೋಡಿ. ಒಂದು ಮುಕ್ಕಾಲು ಇಂಚು ಮತ್ತೆ ತೋರಿಸ್ತೀನಿ. ಒಂದು ಮುಕ್ಕಾಲು ಇಂಚು ನಾನು ನೆಕ್ಕಾಗಲ ಇದು ಮಾರ್ಕ್ ಮಾಡಿರೋದು. ಇಲ್ಲಿಂದ ಎರಡು ಮುಕ್ಕಾಲು ಇಂಚಿಗೆ ನಾನು ಶೋಲ್ಡರ್ನ ತೋರಿಸಿರೋದು ನೋಡಿ. ಇದು ಎಕ್ಸಾಕ್ಟು ಶೋಲ್ಡರ್ ನಾನು ಮಾರ್ಕ್ ಮಾಡಿರೋದು. ಅದೇನಾಗುತ್ತೆ ಅಂದರೆ ನಾವು ಕಟ್ಟಿಂಗ್ ಎಲ್ಲ ಮಾಡಿ ಸ್ಟಿಚಿಂಗ್ ಮಾಡೋವಾಗ ಇಲ್ಲಿಗೆ ಬರುತ್ತೆ ಅದು. ಸೊ ಇಲ್ಲಿಗೆ ಬಂದಾಗ ಇದು ಹಿಂಗೆ ಹೋಗುತ್ತೆ, ಖಾಲಿ ಇದು ಇಲ್ಲೂ ಕೆಳಗಡೆನೂ ಹೋಗುತ್ತೆ. ಸೊ ಆವಾಗ ಇಲ್ಲಿ ಇಲ್ಲಿಂದ ನೀವು ಲೆಕ್ಕ ಹಾಕ್ಕೊಳ್ಬೇಕು. ಇಲ್ಲಿಂದ ಇವಾಗ ನೋಡಿ ಮೆಷರ್ ಮಾಡ್ಕೊಳ್ಳಿ. ಸೊ ಇವ್ರದ್ದು ಆರ್ಮೋಲ್ ರೌಂಡ್ ಬಂದು ಹದಿನಾರು ಇಂಚು ನೋಡಿ, ಎಂಟು ಇಂಚು ಕರೆಕ್ಟಾಗಿ ಏನು ನಮ್ಮದು ಚೆಸ್ಟ್ ಮೆಷರ್ಮೆಂಟ್ ನಾವು ಮಾರ್ಕ್ ಮಾಡಿರ್ತೀವಿ ಆ ಕರೆಕ್ಟಾಗಿ ಅಲ್ಲಿಗೆ ಎಂಟು ಇಂಚು ಬರ್ತಾ ಇದೆ. ಸೊ ಈ ಈ ಆರ್ಮೋಲ್ ರೌಂಡ್ ಇಲ್ಲಿಗೆ ಎಂಟು ಇಂಚಿಗೆ, ಹಾಗೆ ನಾವು ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ ಇಲ್ಲಿ ಇಲ್ಲಿಂದ ಹದಿನಾರಲ್ಲಿ ಅರ್ಧ ಆರ್ಮೋಲ್ ರೌಂಡ್ ಪೂರ್ತಿ ಬಂದು ಹದಿನಾರು, ಹದಿನಾರರಲ್ಲಿ ಅರ್ಧ ಅಂದರೆ ಎಂಟು ಇಂಚು, ಎಂಟು ಇಂಚು ಇಲ್ಲಿಗೆ ಬರುತ್ತೆ. ಸೊ ಇಲ್ಲಿಂದ ಇಲ್ಲಿಗೆ ಚೆಸ್ಟ್ ಮೆಷರ್ಮೆಂಟ್ ಎಂಟು ಇಂಚಿಗೆ ಮಾರ್ಕ್ ಹಾಕಿದಾಗ ಇಲ್ಲಿಗೆ ಬರುತ್ತೆ. ಸೊ ನಾವೇನು ಮಾಡ್ತೀವಿ, ಫಿಟ್ಟಿಂಗ್ ಸ್ಟಿಚ್ ಹಾಕೋವಾಗ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ, ಯಾವುದೇ ಏರುಪೇರು ಬರಲ್ಲ, ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಸೊ ಇಷ್ಟೆಲ್ಲ ನಾನು ಇಷ್ಟೊತ್ತು ಏನು ಎಕ್ಸ್ಪ್ಲೇನ್ ಮಾಡಿದೆ, ಕೆಲವು ಬಿಗಿನರ್ಸ್ಗೆ ಇದಷ್ಟು ಅರ್ಥ ಆಗಿರಲ್ಲ. ಸೊ ಹಾಗಾಗಿ ನಾನು ಈ ಮೆಥಡ್ನ ಆದಷ್ಟು ನಾನು ಅವಾಯ್ಡ್ ಮಾಡ್ತಿದ್ದೆ ನಿಮ್ಗೆ ಹೇಳ್ಕೊಡೋಕ್ಕೆ. ಏನಕ್ಕಂದರೆ ಬಿಗಿನರ್ಸ್ಗೆ ಇದಷ್ಟು ತಲೆಗೆ ಹೋಗಲ್ಲ ಇಷ್ಟೆಲ್ಲ ಹೇಳೋಕ್ಕಾದರೆ. ಸೊ ಹಾಗಾಗಿ ಫಸ್ಟೇ ನಾನು ಸಿಮ್ಮಿಂಗ್ ಅಲೋಯನ್ಸ್ಗೆಲ್ಲ ಎಕ್ಸ್ಟ್ರಾ ಇಟ್ಟು ಒಂದೇ ಸರಿ ನಾನು ನಿಮ್ಗೆ ಹೇಳ್ಕೊಡ್ತಿದ್ದೆ. ಆರ್ಮೋಲ್ ರೌಂಡ್ ಎಲ್ಲ ನಾನು ಮೆಷರ್ ಮಾಡಿ ತೋರಿಸ್ತಿಲ್ಲ, ಏನಕ್ಕಂದರೆ ಆದಷ್ಟು ಈಸಿಯಾಗಿ ಹೇಳ್ಕೊಡ್ಬೇಕು ಅಂತ. ಸೊ ಇವಾಗ ಅರ್ಥ ಆಯ್ತಲ್ಲ ನೋಡಿ, ಇಲ್ಲಿಂದ ಬಂದಿದೆ ಆರ್ಮೋಲ್ ರೌಂಡ್. ಸೊ ಎಕ್ಸಾಕ್ಟಾಗಿ ಬಂದಿದೆ ಅಂದ್ಕೊಳ್ತೀನಿ. ಸೊ ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ಆರ್ಮೋಲ್ ರೌಂಡು ನಾನು ಫಸ್ಟು ನಾನು ಜಸ್ಟ್ ಇದನ್ನು ಮಾರ್ಕ್ ಹಾಕಿದೆ ಅಷ್ಟೇ. ನಾನು ನಿಮಗೆ ಮೊದಲೇ ಯಾವುದೇ ಆರ್ಮೋಲ್ ರೌಂಡನ್ನ ನಾನು ಮೆಷರ್ ಹಾಕಿಲ್ಲ. ಜಸ್ಟ್ ಇಲ್ಲಿ ಏನು ಶೋಲ್ಡರ್ ಇಟ್ಕೊಂಡೆ ಅದಕ್ಕಿಂತ ಮುಕ್ಕಾಲು ಇಂಚಷ್ಟು ನಾನು ಶೋ ಆರ್ಮೋಲ್ನ ಲೆಂತ್ ಇಟ್ಕೊಂಡೆ. ಸೊ ಇದ್ರ ಬಗ್ಗೆ ನಾನು ಒಂದು ಚಾರ್ಟ್ ಮಾಡಾಕ್ತೀನಿ, ಸ್ವಲ್ಪ ಬ್ಯುಸಿ ಇದ್ದೀನಿ, ಖಂಡಿತ ಚಾರ್ಟ್ ಮಾಡಾಕ್ತೀನಿ, ನಿಮಗೆ ಈಸಿಯಾಗಿ ಗೊತ್ತಾಗಲಿ. ಒಂದು ಏನು ನೆಕ್ ಅಗಲ, ಶೋಲ್ಡರ್, ಹಾಗೆ ಆರ್ಮೋಲ್ ರೌಂಡು ಇದೆಲ್ಲ. ಸೊ ಇದು ಅರ್ಥ ಆಯಿತು ಅಂದ್ಕೊಳ್ತೀನಿ. ನಾವು ಕಟ್ಟಿಂಗ್ ಮಾಡಿ ಸ್ಲೀವ್ ಅಟ್ಯಾಚ್ ಮಾಡೋದು ಇಲ್ಲಿ ಇಲ್ಲಿಗೆ ಸರಿ ಬರುತ್ತೆ. ಸೊ ನೆಕ್ಸ್ಟು ಡೀಪ್ ಹತ್ತು ಇಂಚು ರೆಡಿ, ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಸೊ ಇಲ್ಲಿ ಮೂರು ಇಂಚು ಬ್ರಾಡ್ ಇಡ್ತಿದ್ದೀನಿ ಅಗಲ ನೆಕ್ ಕೆಳಗಡೆ, ಮೇಲ್ಗಡೆ ಒಂದೂವರೆ ಇಂಚೇ ಇರುತ್ತೆ, ಅದರಲ್ಲಿ ಏನು ನಿಮಗೆ ಡಿಫ್ರೆನ್ಸ್ ಇರಲ್ಲ. ಇಲ್ಲಿ ಕೆಳಗಡೆ ಮಾತ್ರ ಸ್ವಲ್ಪ ಅಗಲ ಮಾಡ್ತೀವಿ, ಒಂದು ಮುಕ್ಕಾಲು ಇಂಚು ಕೆಳಗಡೆ ಇಟ್ಟರೆ ಅಷ್ಟು ಚೆನ್ನಾಗಿ ಬರಲ್ಲ ನೋಡಿ. ಇದು ಹಿಂಗೆ ರೌಂಡ್ ಶೇಪ್ ಹಾಕೊಳ್ಳೋಣ. ಇಲ್ಲಿಂದ ಇಲ್ಲಿಗೆ ಸಿಮ್ಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ನೆಕ್ಸ್ಟು ಸೊಂಟದ ಸುತ್ತಳತೆ, ಇವ್ರದ್ದು ಸೊಂಟದ ಸುತ್ತಳತೆ ಬಂದು ವೆಸ್ಟ್ ರೌಂಡ್ ಇಪ್ಪತ್ತೇಳು ಇಂಚು, ನಾಲ್ಕರಿಂದ ಡಿವೈಡೆಡ್ ಬೈ ಮಾಡಿದಾಗ ಆರು ಮುಕ್ಕಾಲಾಗುತ್ತೆ. ಸೊ ಆರೂವರೆಗೆ ಒಂದು ಇಂಚು ಸೇರಿಸಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕೊಳ್ಳಿ. ಇಲ್ಲಿಂದ ಇಲ್ಲಿಗೆ ಸೀಮಿಂಗ್ ಲೈನ್ಸ್ಗೆ ಎರಡು ಇಂಚು. ಸೊ ಈಗ ಈ ಲೈನ್ಗಳನ್ನ ಸೇರಿಸ್ಕೊಂಬಿಡೋಣ. ಡಾಟ್ಸ್ ಮಾರ್ಕ್ ಹಾಕೊಳ್ಳೋಣ ಇವಾಗ. ಇಲ್ಲಿಂದ ಇಲ್ಲಿಗೆ ಮೆಷರ್ ಮಾಡ್ಕೊಳ್ಳಿ, ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಸೊ ಏನು ಡೀಪ್ ಇದೆ ಅದಕ್ಕಿಂತ ಒಂದು ಇಂಚಷ್ಟು ಗ್ಯಾಪ್ ಬರಬೇಕು. ಸೊ ಡಿಫ್ರೆನ್ಸ್ ಇಲ್ಲಿಂದ ಇಲ್ಲಿಗೆ. ಸೊ ಆ ರೀತಿ ಲೆಂತ್ ಹಾಕೊಳ್ಳಿ. ಒನ್ ಇಂಚ್ ಎಕ್ಸ್ಟ್ರಾ ತೊಗೊಂಡಿದ್ವಲ್ಲ, ಈ ಕಡೆ ಹಾಫ್ ಇಂಚ್, ಈ ಕಡೆ ಹಾಫ್ ಇಂಚು. ಸೊ ಇದು ನಮ್ಮ ಬ್ಯಾಕ್ ಪಾರ್ಟ್ ಮೆಷರ್ಮೆಂಟು. ಇದರಲ್ಲಿ ಮೇಯ್ನ್ ನಾನು ಹೇಳ್ಕೊಟ್ಟಿರೋದು ಇದನ್ನು. ಸೊ ಇದ್ರ ಬಗ್ಗೆ ಇನ್ನೂ ನೆಕ್ಸ್ಟ್ ಕ್ಲಾಸಲ್ಲಿ ನಾನು ನಿಮಗೆ ಇದ್ರ ಬಗ್ಗೆ ಚಾರ್ಟ್ ಸಮೇತ ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದೇ ವಿಡಿಯೋದಲ್ಲಿ ನಿಮ್ಮ ತಲೆಗೆ ಹೋಗಿರಲ್ಲ ಅಂತ ನನಗೆ ಗೊತ್ತು. ಸೊ ನೆಕ್ಸ್ಟು ಬೇರೆ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಒಳ್ಳೊಳ್ಳೆ ವಿಡಿಯೋ ಮಾಡಾಕಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದರಲ್ಲಿ ಈ ಚಾರ್ಟ್ ಮಾಡಾಕೋದು ವಿತ್ ಎಕ್ಸ್ಪ್ಲೈನ್ ಜೊತೆಗೆ ಚಾರ್ಟ್ ಮಾಡಿ ಹಾಕೋ ವಿಡಿಯೋನು ಅಪ್ಲೋಡ್ ಮಾಡ್ತೀನಿ.
ಸೊ ಇದು ನಮ್ಮ back part. So next front ಪಾರ್ಟ್ಗೆ ಹೋಗೋಣ. ಇದು ರೆಡಿ ಹದಿನಾಲ್ಕು ಇಂಚು, ಬ್ಯಾಕ್ ಪಾರ್ಟಲ್ಲಿ ಒಂದು ಇಂಚ್ ತೊಗೊಂಡು ಹದಿನೈದು ಇಂಚ್ ಇಟ್ಟೆ. ಸೊ ರೆಡಿ ಹದಿನಾಲ್ಕು ಇಂಚು, ಫ್ರಂಟ್ ಪಾರ್ಟ್ಗೆ ಎರಡೂವರೆ ಇಂಚು ತೊಗೊಂಡಿದ್ದೀನಿ. ಅಗಲ ಸೇಮ್, ಎದೆ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಪ್ಲಸ್ ಮೂರು ಇಂಚು, ಹನ್ನೊಂದು ಇಂಚು ತೊಗೊಂಡಿದ್ದೀನಿ. ಸೊ ಫಸ್ಟು ಹುಕ್ಪಟ್ಟಿ ಕಾಜಾಪಟ್ಟಿಗೆ ಅಂತ ಹೇಳ್ಬಿಟ್ಟು ಹಾಫ್ ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಂಡ್ಬಿಡೋಣ. ಬ್ಯಾಕ್ ಪಾರ್ಟಲ್ಲಿ ಎಷ್ಟು ಇಟ್ಟಿದ್ವಿ ಸೇಮ್ ಶೋಲ್ಡರ್ ಮತ್ತು ಆರ್ಮ್ ಹೋಲ್ನ ಇಟ್ಕೊಳ್ಳೋಣ. ನಾಲ್ಕೂವರೆ ಇಂಚು, ಒಂದು ಮುಕ್ಕಾಲು ಇಂಚು ನೆಕ್ಕಾಗಲ್ಲ. ಸೊ ಇಲ್ಲಿ ಎರಡು ಮುಕ್ಕಾಲು ಇಂಚು ಇರುತ್ತೆ. ಸೊ ಐದು ಕಾಲು ಇಂಚು ಆರ್ಮ್ ಹೋಲ್. ಸೊ ಇಲ್ಲಿಂದ ಇಲ್ಲಿಗೆ ಏನು ನಾಲ್ಕೂವರೆ ಇಟ್ಟಿದ್ದೀವಿ ಅದೇ ನಾಲ್ಕೂವರೆ ಇಲ್ಲೂ ಇಟ್ಕೊಳ್ಳೋಣ. ಇಲ್ಲಿಂದ ಒಂದು ಲೈನ್ ಹಾಕ್ಕೊಂಡ್ರೆ ಆರ್ಮ್ ಹೋಲ್ ಲೈನ್ ಡ್ರಾ ಆಗುತ್ತೆ. ಎದೆಯ ಸುತ್ತಳತೆಯ ನಾಲ್ಕನೇ ಒಂದು ಭಾಗ ಅಂದರೆ ಎಂಟು ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಹಾಫ್ ಇಂಚು ಇಲ್ಲಿಂದ ಎಕ್ಸ್ಟ್ರಾ ಮಾರ್ಕ್ ಹಾಕ್ಕೊಳ್ಳಿ. ಇಲ್ಲೊಂದು ಡಾಟ್ ಬರುತ್ತಲ್ಲ, ಆ ಡಾಟ್ಗೆ ಅದು ಅಪ್ಲೈ ಆಗುತ್ತೆ. ಇಲ್ಲಿಂದ ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಮುಕ್ಕಾಲು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಫ್ರಂಟ್ ಆರ್ಮ್ಹೋಲ್ ಶೇಪ್ನ ಕೊಡಿ ಈ ರೀತಿ. ಸೊ ನೆಕ್ಸ್ಟು ಫ್ರಂಟಲ್ಲಿ ಡೀಪ್ ಇವ್ರದ್ದು ರೆಡಿ ಏಳು ಇಂಚು, ಅದಕ್ಕೆ ಅರ್ಧ ಇಂಚು ಸೇರಿಸಿ ಏಳುವರೆ ಇಂಚಿಗೆ ಮಾರ್ಕ್ ಹಾಕ್ತೀನಿ. ಇಲ್ಲಿ ಒಂದು ಮುಕ್ಕಾಲು ಇಂಚ್ ಇಟ್ಟಿದ್ದೆ, ಇಲ್ಲಿ ಎರಡು ಇಂಚ್ ಇಡ್ತೀನಿ. ಈ ರೀತಿ ಲೈನ್ ಹಾಕ್ಕೊಳ್ಳಿ. ಸೊ ಯಾವಾಗಲೂ ನಾನು ಮಿಡಲ್ ಚೆಸ್ಟ್ ಲೈನ್ಗೆ ಫಾರ್ಮುಲಾ ಹೇಳ್ತಿದ್ದೆ, ಬಟ್ ಇವಾಗ ನಾನು ಫಾರ್ಮುಲಾ ಹೇಳಲ್ಲ. ನೋಡಿ ಇಲ್ಲಿ ಶೋಲ್ಡರ್ ಇದೆಯಲ್ಲ, ಇಲ್ಲಿಂದ ಟೇಪ್ನ ಈ ರೀತಿ ಇಟ್ಕೊಳ್ಳಿ. ಇಟ್ಕೊಂಡು ಇವ್ರದ್ದು ನಿಪ್ಪಲ್ ಪಾಯಿಂಟ್ ಲೈನ್ ಅಂತ ಏನಿದೆ ಅಥವಾ ಮಿಡಲ್ ಚೆಸ್ಟ್ ಲೈನ್ ಏನಿದೆ, ಶೋಲ್ಡರಿಂದ ಏನು ಅಪೆಕ್ಸ್ ಪಾಯಿಂಟ್ ಅಥವಾ ನಿಪ್ಪಲ್ ಪಾಯಿಂಟ್ ಲೈನ್ ಅಂತೀವಿ. ಸೊ ಅಲ್ಲಿಗೆ ಇವ್ರದ್ದು ಎಕ್ಸಾಕ್ಟ್ ಬಂದಿರೋದು ಒಂಬತ್ತುವರೆ ಇಂಚು. ಸೊ ಅದಕ್ಕೆ ಹಾಫ್ ಇಂಚು ಸೇರಿಸಿ, ಅಂದರೆ ಇಲ್ಲಿ ಶೋಲ್ಡರ್ ಅಟ್ಯಾಚಲ್ಲಿ ಹಾಫ್ ಇಂಚು ಹೋಗುತ್ತಲ್ಲ, ಸೊ ಅದಕ್ಕೆ ಅರ್ಧ ಇಂಚು ಸೇರಿಸ್ಬೇಕು. ಇವ್ರದ್ದು ಒಂಬತ್ತುವರೆ ಬಂದಿದೆ, ಅರ್ಧ ಇಂಚು ಸೇರಿಸಿ ಹತ್ತುವರೆ ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಹಾಕ್ತಾ ಇದ್ದೀನಿ. ಮಿಡಲ್ ಚೆಸ್ಟ್ ಲೈನ್ ಹತ್ತು ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಈ ಥರ ಒಂದು ಲೈನ್ ಹಾಕ್ಕೊಳ್ಳಿ. ಅದಾದಮೇಲೆ ಇಲ್ಲಿಂದ ಕೆಳಗೆ ಎರಡೂವರೆ. ಸೊ ಇದು ಬಂದು ಮೇನ್ ಡಾಟ್ ಇರುತ್ತಲ್ಲ, ಸೊ ಅದರ ಲೆಂತ್ ನಿಮಗೆ ಇದು ತೋರಿಸೋದು.
ಈ ರೀತಿ ಮಾರ್ಕ್ ಹಾಕೊಳ್ಳಿ. ನಮಗೆ ಬೇಕಾಗಿರೋದು ಮಿಡಲ್ ಚೆಸ್ಟ್ ಲೈನ್ ಎಕ್ಸಾಕ್ಟ್ದು ಮೆಷರ್ ಅಷ್ಟೇ. ಸೊ ಅದಾದಮೇಲೆ ಯಾವುದೇ ಸೈಜ್ ಆಗಲಿ ಯಾವುದೇ ಬ್ಲೌಸ್ ಆಗಲಿ ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು ಮಾರ್ಜಿನ್ ಇಟ್ಕೊಳ್ಳಿ. ಸೊ ಅಷ್ಟೇ. ಏನಕ್ಕೆ ಇದು ಡಾಟ್ ಏನು ಮೇನ್ ಡಾಟ್ ಬರುತ್ತೆ ಅದ್ರ ಮಾರ್ಜಿನ್ನು. ಸೊ ಇದು ಲಾಸ್ಟಲ್ಲಿ ಉಳಿಯುವಂಥದ್ದು ಸೊಂಟದ ಸುತ್ತಳತೆ. ಇವಾಗ ಇವರ ಬಸ್ಟ್ ಲೈನ್ ಏನಿದೆ ಸೊ ಅದರ ಸುತ್ತಳತೆ ಹಾಕೊಳ್ಳೋಣ. ಸೊ ಇವ್ರದ್ದು ಬಸ್ಟ್ ಮೆಷರ್ಮೆಂಟ್ ಬಂದು ಎಂಟೂವರೆ. ಸೊ ಎಂಟೂವರೆಗೆ ಎಕ್ಸಾಕ್ಟು ಮೆಷರ್ ಹಾಕ್ತೀನಿ ನೋಡಿ. ಇವ್ರದ್ದು ಚೆಸ್ಟ್ ಮೆಷರ್ಮೆಂಟ್ ಬಂದು ಎಂಟಿತ್ತು, ಇದು ಬಸ್ಟ್ ಸುತ್ತಳತೆ ಬಂದು ಎಂಟೂವರೆ ಇದೆ. ಸೊ ಎಂಟೂವರೆಗೆ ಮಾರ್ಕ್ ಹಾಕ್ತಾ ಇದ್ದೀನಿ. ಅದೇ ಎಂಟೂವರೆನೇ ಇಲ್ಲೂ ಮಾರ್ಕ್ ಹಾಕೊಳ್ಳಿ, ಹಾಗೆ ಇಲ್ಲೂ ಮಾರ್ಕ್ ಹಾಕೊಳ್ಳಿ. ಮಾರ್ಕ್ ಹಾಕ್ಕೊಂಡು ಈ ರೀತಿ ಲೈನ್ ಹಾಕೊಳ್ಳಿ. ಇದಾದಮೇಲೆ ಇಲ್ಲಿಂದ ಎರಡು ಇಂಚು ಸೀಮಿಂಗ್ ಅಲೈನ್ಸ್ಗೆ. ಸೊ ಇವಾಗ ಡಾಟ್ ಮಾರ್ಕ್ ಹಾಕೋಣ. ಡಾಟ್ ಮಾರ್ಕ್ ಹಾಕೊಳ್ಳೋಕ್ಕೆ ನಮಗೆ ಬೇಕಾಗಿದ್ದು ಮಿಡಲ್ ಚೆಸ್ಟು ಏನು ಎಕ್ಸಾಕ್ಟ್ ಪಾಯಿಂಟು. ಸೊ ಅದು ಅವ್ರ ಬಾಡಿ ಮೆಷರ್ಮೆಂಟ್ ಪ್ರಕಾರ ಹಾಕಿದ್ದೀನಿ. ಇಲ್ಲಿಂದ ಅವ್ರದ್ದು ಅಪೆಕ್ಸ್ ಪಾಯಿಂಟ್ ಅಗಲ ಬಂದು ಉದ್ದ ಆಯಿತು. ಏನು ಅಗಲ ಬರುತ್ತೆ ಅದು ಎದೆಯ ಸುತ್ತಳತೆ ಹತ್ತನೇ ಒಂದು ಭಾಗ, ಅಂದರೆ three point two. So mark ಹಾಕೊಳ್ಳಿ. ಇಲ್ಲೂ ಅಷ್ಟೇ ಅಷ್ಟೇ ಹಾಕೊಳ್ಳಿ. ಈ ರೀತಿ ಒಂದು ಲೈನ್ ಹಾಕೊಳ್ಳಿ. ಅದಾದಮೇಲೆ ಸೊಂಟದ ಸುತ್ತಳತೆ ಬಂದು ಆರು ಮುಕ್ಕಾಲು ಇಂಚು. ಸೊ ಆರು ಮುಕ್ಕಾಲು ಇಂಚಿಗೆ ಇಲ್ಲಿ ಮಾರ್ಕ್ ಹಾಕೊಳ್ಳಿ. ಇಲ್ಲಿ ಏನು ಮಿಗುತ್ತೆ ಒಂದು ಮುಕ್ಕಾಲು ಇಂಚು. ಸೊ ಎರಡನ್ನೂ ಇಲ್ಲಿ ಮಾರ್ಕ್ ಮಾಡ್ಕೊಂಬಿಡಿ. ಎಷ್ಟು ಮಿಗುತ್ತೆ ಅಷ್ಟು ಹಂಚಬೇಕು. ಒಂದು ಮುಕ್ಕಾಲು ಇಂಚು ಮಿಕ್ಕಿದೆಯಲ್ಲ ಅದು ಎರಡೂ ಕಡೆ ಹಂಚ್ಕೊಳ್ಳಿ. ಡಿವೈಡ್ ಮಾಡಿ ಅರ್ಧ ಅರ್ಧ ಭಾಗ ಹಾಕೊಳ್ಳಿ. ಇಲ್ಲ ಅಂದರೆ ಟೇಪ್ ಮಡ್ಚ್ಬಿಟ್ಟು ಮಾರ್ಕ್ ಹಾಕೊಳ್ಳಿ, ಸರಿ ಬರುತ್ತೆ. ನೋಡಿ ಟೇಪ್ ಇರುತ್ತಲ್ಲ, ಒಂದು ಮುಕ್ಕಾಲು ಇಂಚ್ ಎಕ್ಸ್ಟ್ರಾ ಬಂದಿರೋದು. ಒಂದು ಮುಕ್ಕಾಲು ಇಂಚಿಗೆ ಈ ರೀತಿ ಮಡ್ಚಿ ಟೇಪ್ನ ಈ ರೀತಿ ಇಟ್ಟು ಮಾರ್ಕ್ ಹಾಕೊಂಡ್ರು ಕರೆಕ್ಟಾಗಿ ಬರುತ್ತೆ. ಇಲ್ಲಿಂದ ಒನ್ ಇಂಚು ಮೇಲಕ್ಕೊಂದು ಮಾರ್ಕ್ ಹಾಕ್ಕೊಂಡು ಫ್ರಂಟ್ ಪಟ್ಟಿ ಶೇಪ್ ಕೊಡಿ ಈ ರೀತಿ. ಇಲ್ಲಿಂದ ಎರಡು ಇಂಚು ಮೇಲಕ್ಕೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಮಾರ್ಕ್ ಹಾಕ್ಕೊಂಡು ಡಾಟ್ಸ್ ಏನಿದೆ ಅದು ಪಾಯಿಂಟ್ ಹಾಕ್ಕೊಳ್ಳಿ. ಇಲ್ಲಿಂದ ಎರಡು ಇಂಚು ಮೇಕೆ ಮತ್ತೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಂಡು ನೋಡಿ ಈ ರೀತಿ ಡಾಟ್ ಮಾರ್ಕ್ ಹಾಕ್ಕೊಳ್ಳಿ. ಸೊ ಅದಾದಮೇಲೆ ಈ ಪಾಯಿಂಟಿಂದ ಒಂದೂವರೆ ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಹಾಕ್ಕೊಂಡು ಈ ರೀತಿ ಡಾಟ್ ಲೈನ್ ಹಾಕ್ಕೊಳ್ಳಿ, ಮಾರ್ಕ್ ಹಾಕ್ಕೊಳ್ಳಿ. ಸೊ ಇದು ಫ್ರಂಟ್ ಪಾರ್ಟು ಬಾಡಿ ಮೆಜರ್ಮೆಂಟ್ ಪ್ರಕಾರ ಮಾರ್ಕ್ ಹಾಕೋದು. ಸೊ ಇಲ್ಲಿ ಯಾವುದೇ ಫಾರ್ಮುಲಾ ಇಲ್ಲ. ಈ ಅಪೆಕ್ಸ್ ಪಾಯಿಂಟ್ ಮಾತ್ರ ನಾನು ಇಲ್ಲಿಂದ ಇಲ್ಲಿಗೆ ಫಾರ್ಮುಲಾ ಹೇಳ್ಕೊಟ್ಟಿದ್ದು. ಸೊ ಅದೆಲ್ಲ ಸೈಜ್ಗೂ ಸೇಮ್, ಅದರಲ್ಲಿ ಯಾವುದೇ ಡಿಫ್ರೆನ್ಸ್ ಇರಲ್ಲ. ಸೊ ನೀವು ಏನಿದೆ ಅದನ್ನು ಹಾಕ್ಕೊಳ್ಬೋದು. ಸೊ ಈಸಿಯಾಗಿ ಮಾಡ್ಕೊಳ್ಬೋದು ಬಾಡಿ ಮೆಷರ್ಮೆಂಟ್ ತೊಗೊಂಡ್ರು. ಸೊ ಇವಾಗ ಕಟ್ ಮಾಡ್ಕೊಳ್ಳೋಣ.
ಸೊ ಈ ಆರ್ಮೋಲ್ ಲೈನ್ ಒಂದು ನಿಮಗೆ ನೀಟಾಗಿ ತಲೆಗೆ ಹೋಗಿದೆ ಅಂದ್ಕೊಳ್ತೀನಿ. ಈ ಆರ್ಮೋಲ್ ಲೈನ್ ಇದೆಯಲ್ಲ, ಸೊ ಅದೊಂದು ನಿಮಗೆ ನೀಟಾಗಿ ತಲೆಗೆ ಹೋಗಿದೆ ಅಂದ್ಕೊಳ್ತೀನಿ. ಸೊ ಇದು ಅಷ್ಟೇ. ಸೊ ಇದ್ರದ್ದು ಫ್ರಂಟು ಬ್ಯಾಕ್ದು ಕಟಿಂಗ್ ಆಯಿತು. ಸೊ ಸ್ಲೀವ್ ಕಟಿಂಗು ಇದಕ್ಕೆ ಬಂದು ಶಾರ್ಟ್ ಬಂದಿದೆ ಸ್ಲೀವು, ನಾಲ್ಕು ಇಂಚು ಉದ್ದದ ಸ್ಲೀವು. ಸೊ ಅದ್ರದ್ದು ಆಲ್ರೆಡಿ ನಾನು ಈ ಸ್ಲೀವ್ ಏನಿದೆ ಸೊ ಇದ್ರದ್ದು ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೋಡಿ, ಯಾಕಂದರೆ ಶಾರ್ಟ್ ಸ್ಲೀವ್ಗೆ ಸರಿಗೆ ಬರ್ತಾ ಇಲ್ಲ ಅಂತ ತುಂಬ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರಿ. ಸೊ ಹಾಗಾಗಿ ಸ್ಲೀವ್ ಬಗ್ಗೆನೇ ನಾನೊಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ಶಾರ್ಟ್ಸ್ ಸ್ಲೀವ್ ಬಂದಾಗ ನೀವು ಯಾವ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು ಅಂತ. ಸೊ ಈ ಹಿಂದೆ ಒಂದು ಬೇಸಿಕ್ ಒಂದು ಒಂದು ಐಡಿಯಾ ಮೇಲೆ ನಾನು ನಿಮಗೆ ಸ್ಲೀವ್ ಕಟಿಂಗ್ ತೋರಿಸಿದೆ, ಅದು ಕರೆಕ್ಟಾಗಿ ಬರ್ತಿದೆ. ಬಟ್ ಎಲ್ಲರೂ ಏನು ಇವಾಗ ಬಾಡಿ ಮೆಷರ್ಮೆಂಟ್ ಮೇಲೆ ನಾನು ಈ ಕಟಿಂಗ್ ಏನಿದೆ ಇದನ್ನು ತೋರಿಸಿರೋದು. ಸೊ ಆರ್ಮೋಲ್ ರೌಂಡ್ ಇಟ್ಕೊಂಡು ತೋರಿಸಿ ಅಂತ ಕಮೆಂಟ್ ಬಾಕ್ಸಲ್ಲಿ ಹಾಕಿದ್ರಿ. ಸೊ ಹಾಗಾಗಿ ಶಾರ್ಟ್ ಸ್ಲೀವ್ಗೆ ಆರ್ಮೋಲ್ ರೌಂಡ್ಗೆ ಮ್ಯಾಚ್ ಆಗೋ ಥರ ಯಾವ ರೀತಿ ನಾವು ಕಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರು ನೋಡಿಲ್ಲ ನೋಡಿ. ಸೊ ಈ ಬ್ಲೌಸ್ ಕಟಿಂಗು ಸೊ ಇಷ್ಟೇ. ಈ ಟಾಪಿಕ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಬಾಡಿ ಮೆಷರ್ಮೆಂಟ್ ತೊಗೊಂಡು ಈಸಿಯಾಗಿ ಹೇಗೆ ಹಾಕೋದು ಅನ್ನೋದು ಇವತ್ತಿನ ಟಾಪಿಕ್ಕು. ಅದು ಹತ್ತು ಇಂಚು ಡೀಪ್ ನೆಕ್ ಬ್ಲೌಸು, ಯಾವುದೇ ಕಾರಣಕ್ಕೂ ಶೋಲ್ಡರ್ ಡ್ರಾಪ್ ಆಗಲ್ಲ, ನೀಟಾಗಿ ಬರುತ್ತೆ. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸೊ ನೋಡಿ, ಇಷ್ಟು ಡೀಪ್ ನೆಕ್ ಬಂದಾಗ, ಸೊ ಇನ್ನೂ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಇಷ್ಟು ಡೀಪ್ ನೆಕ್ ಬಂದಾಗ ನೀವೇನು ಮಾಡಬೇಕು ನೋಡಿ, ಎರಡು ಫ್ರಂಟನ್ನು ಈ ರೀತಿ ಜೋಡಿಸ್ಕೊಳ್ಳಿ. ಜೋಡಿಸ್ಕೊಂಡು ಒಂದು ಹಾಫ್ ಇಂಚಿಗೆ ಈ ರೀತಿ ಕ್ರಾಸಾಗಿ ಕಟ್ ಮಾಡ್ಕೊಳ್ಳಿ. ಸೊ ಶೋಲ್ಡರ್ ಡ್ರಾಪ್ ಅನ್ನೋದು ಹತ್ತು ಇಂಚಿದ್ದಾಗ ಸ್ವಲ್ಪ ಆಗುತ್ತೆ. ಆ ಆಗೋ ಟೈಮಲ್ಲಿ ಇದೇನಾಗುತ್ತೆ, ಈ ನೆಕ್ ಹತ್ರ ಟೈಟಾಗಿ ಹಿಡಿದು ಎಳ್ಕೊಳ್ಳುತ್ತೆ. ಸೊ ಅದೊಂದು ಅವಾಯ್ಡ್ ಮಾಡುತ್ತೆ ಶೋಲ್ಡರ್ ಡ್ರಾಪ್ ಆಗೋದನ್ನು. ಸೊ ಅದಾದಮೇಲೆ ಇಲ್ಲಿ ನೀವು ಸ್ಟಿಚ್ಚಿಂಗ್ ಹಾಕುವಾಗ ನೋಡಿ ಈ ರೀತಿ ಈ ರೀತಿ ಇಲ್ಲಿ ಹಾಫ್ ಇಂಚ್ ಇರಲಿ, ಇಲ್ಲಿ ಯಾವುದೇ ಕಾರಣಕ್ಕೂ ಕಡಿಮೆ ಮಾಡಬೇಡಿ. ಇಲ್ಲಿ ಬಂದು ಈ ರೀತಿ ಕರೆಕ್ಟಾಗಿ ಹಿಂಗೆ ಕೂರಲಿ, ಸ್ಟಿಚ್ಚಿಂಗ್ ಬಂದು ಹಿಂಗೆ ಕ್ರಾಸ್ ಆಗಿ ಬರಲಿ, ಹಿಂಗೆ ನೋಡಿ ತೋರಿಸ್ತೀನಿ, ಈ ಥರ ಬರಲಿ ಕ್ರಾಸಾಗಿ.
ಇಲ್ಲಿ ಹಾಫ್ ಇಂಚ್ ಅಷ್ಟೇ ಹೋಗಬೇಕು, ಬಟ್ ಇಲ್ಲಿ ಒಂದು ಹಾಫ್ ಇಂಚ್ಗಿನ ಜಾಸ್ತಿ ಮುಕ್ಕಾಲು ಇಂಚಷ್ಟು ಈ ರೀತಿ ಹೋಗಬೇಕು. ಸೊ ಅವಾಗ ನಿಮಗೆ ಎಕ್ಸಾಕ್ಟಾಗಿ ಬರುತ್ತೆ. ಸೊ ಈ ಟಾಪಿಕ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಸೊ ಇಷ್ಟ ಆದರೆ ಲೈಕ್, ಇಲ್ಲ ಅಂದರೆ ಡಿಸ್ಲೈಕ್ ಏನೋ ಒಂದು ಕೊಡಿ. ಸ್ಲೀವ್ ಕಟಿಂಗ್ನ ನೋಡೋದನ್ನ ಮಿಸ್ ಮಾಡಿ ಮಾಡಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬೇಕಾದರೆ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಸೊ ಇದು ಇದರದ್ದು ಮೇನ್ ಫ್ಯಾಬ್ರಿಕ್ಕು. ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಟು ಕಟ್ ಮಾಡೋದು ಏನು ತೋರಿಸಿಲ್ಲ, ಸುಮಾರು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಹಂಗಾಗಿ ತೋರಿಸ್ತಾ ಇಲ್ಲ. ಸೊ ಇದ್ರದ್ದು ಡಿಸೈನ್ ಇದೆ, ಆದರೆ ಖಂಡಿತ ನಾನು ಡಿಸೈನ್ ಅಪ್ಲೋಡ್ ಮಾಡ್ತೀನಿ. ಸೊ ಇದು ಸ್ವಲ್ಪ ಅರ್ಜೆಂಟ್ ಇದೆ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ಸಿಗ್ತೀನಿ. ಡಿಸೈನ್ ಟಾಪಿಕ್ ಜೊತೆ ಯಾವ ಟಾಪಿಕ್ ಅಂತ ಗೊತ್ತಿಲ್ಲ, ಬಟ್ ಇದ್ರದ್ದು ಡಿಸೈನ್ ಇದೆ, ಆದರೆ ನಾನು ವಿಡಿಯೋ ಮಾಡ್ತೀನಿ. ಸೊ ನೆಕ್ಸ್ಟ್ ಟಾಪಿಕ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.